ಜುಲೈ ತಿಂಗಳ ರೇಪ್ ಕೇಸ್ ಆಗ್ತಾರೆ. ಜುಲೈ ತಿಂಗಳಲ್ಲಿ ಮನೆಗೆ ಬಂದ ನೀರು ಕುಡಿಸ್ದ ಅತ್ಯಾಚಾರ ಮಾಡ್ದ ಅಂತ ಹಾಕ್ತಾರೆ. ಜುಲೈ ತಿಂಗಳ ರೇಪ್ ಆಗಿದೆ ಅಂದ್ರೆ ಮೇ ತಿಂಗಳಲ್ಲಿ ಲಾಡ್ಜಲ್ಲಿ ಯಾರ ಜೊತೆ ಮಲಗಿದೆ ಮತ್ತೆ ಅವ್ರ ಜೊತೆ? ಹಾಗೆ ಸುಮಾರು ಮಾಧ್ಯಮ ಎಲ್ಲ ಪಂಚಾಯತ್ ಆರ್ ಟಿ ಅನ್ನು ಹಾಕಿ ವಸೂಲಿ ಮಾಡೋದು, ಆಸ್ಪತ್ರೆಗಳಲ್ಲಿ ವಸೂಲಿ ಮಾಡೋದು, ರಿಯಾಬ್ ಸೆಂಟರ್ಗಳಲ್ಲಿ ವಸೂಲಿ ಮಾಡೋದು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಿ ಯು ಸಿ ಫೇಲ್ ಆಗಿರೋದಕ್ಕೆ ಈ ವರ್ಷ ಪಿ ಯು ಸಿ ಫೇಲ್ ಅವಳು. ಮಾಧ್ಯಮ ಕ್ಷೇತ್ರದಲ್ಲಿ ಮಿಂಚ್ತಾ ಇದ್ದೀನಿ, ಶೋ ಕೊಡ್ತಾ ಇದ್ದೀನಿ ಅಂತ ಅನ್ನೋಕೆ ಈ ವರ್ಷ ಪಿ ಯು ಸಿ ಫೇಲ್. ಗೋಸ್ಕರ ಎಷ್ಟು ಹೀನಾಯಾಗಿ ಕೆಲಸವನ್ನ ಮಾಡ್ತಾಳೆ ಏಕೆ ಅಂದ್ರೆ ದುಡ್ಡುಗೋಸ್ಕರ ಏನ್ ಬೇಕು ಚತುರ ಕೆಲಸ ಮಾಡ್ತಾಳೆ. ಅದಕ್ಕೆ ನೇರವಾದ ಸಾಕ್ಷಿಗಳನ್ನ ನಾವು ಕೊಡೋಕೆ ಸಿದ್ಧವಾಗಿದ್ದೀವಿ. ಇವತ್ತು ಏನು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದೀವಿ ಅಂದ್ರೆ ವಿಚಾರ ಅಂದ್ರೆ, ಸಮಾಜದಲ್ಲಿ ತಿದ್ದುವಂತವನ್ನ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಮಾಧ್ಯಮರು ಹೋರಾಟಗಾರರು ಸದಾ ಮಾಡ್ತಾ ಇರ್ತಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಏನು ಸೋಷಿಯಲ್ ಮೀಡಿಯಾದಲ್ಲಿ ನಕಲಿ ಪತ್ರಕರ್ತರ ಹಾವಳಿ ದಿನೇ ದಿನೇ ಜಾಸ್ತಿ ಆಗ್ತಿದೆ. ನಕಲಿ ಪತ್ರಕರ್ತರು ಇವತ್ತು ಹಣವನ್ನ ಮಾಡ್ಲಿಕ್ಕೋಸ್ಕರ ಮಾಧ್ಯಮವನ್ನ ಹೆಸರನ್ನ ಇಟ್ಕೊಂಡು ಮಾಧ್ಯಮವನ್ನು ಬಳಕೆ ಮಾಡಿಕೊಂಡು ಸಾಮಾಜಿಕವನ್ನ ಬಳಕೆ ಮಾಡಿಕೊಂಡು ಇವತ್ತು ಹಣವನ್ನ ಪೀಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದೀವಿ, ಅಮೃತ ಅಲಿಯಾಸ್ ಅಮೃತ ಜಯರಾಮ್ ಹಾಗೂ ಆತ್ಮಾನಂದ ಅಲಿಯಾಸ್ ಕೃಷ್ಣ ಬೈರೇಗೌಡ ಕೃಷ್ಣೇಗೌಡ ಹಾಗೂ ನವೀನ್, ಈ ಮೂರು ಜನ ಮಾಧ್ಯಮದ ಹೆಸರನ್ನ ಇಟ್ಕೊಂಡು ಮಾಧ್ಯಮದಲ್ಲಿ ನಾವು ಕೆಲಸ ಮಾಡ್ತಾ ಇದೀವಂತಹ ಯಾವುದೇ ಒಂದು ವಿದ್ಯಾಭ್ಯಾಸವನ್ನ ಮಾಡಿದ್ರೆ ಈ ಅಮೃತ ಎನ್ನುವ ಆಕೆ ಈ ವರ್ಷ ಪಿ ಯು ಸಿ ಫೇಲ್ ಆಗಿರುವ ಮಹಿಳೆ, ಆ ಆತ್ಮಾನಂದ ಎನ್ನುವ ವ್ಯಕ್ತಿ ಕುಣಿಗಲ್ಲಿ ವಾಸವಾಗಿರುವಂತಹ ಒಬ್ಬ ವ್ಯಕ್ತಿ, ಏಳನೇ ಕ್ಲಾಸ್ ಕೂಡ ಪಾಸ್ ಆಗಿಲ್ಲ ಅವನು ಅಂತ ವ್ಯಕ್ತಿ. ಮತ್ತು ಈ ನವೀನು ಜೈಲಿಗೆ ಹೋಗಿ ಬಂದು ಕ್ರಿಮಿನಲ್ ಇರುವಂತಹ ಸಣ್ಣ ಹುಡುಗ, ಇವರು ಇವತ್ತು ಗೋ ರಕ್ಷಣೆ ಹೆಸರಲ್ಲಿ ಸುಲಿಗೆಯನ್ನ ಮಾಡುವುದು, ಸರ್ಕಾರಿ ಕಚೇರಿಗಳಿಗೆ ಗನ್ಮೇನ್ಗಳನ್ನು ಹಾಕೊಂಡು ನಾವು ಆರ್ ಟಿ I ಕಾರ್ಯಕರ್ತರು, ಸಾಮಾಜಿಕ ಹೋರಾಟಗಾರರು ಅಂತೇಳಿ ಆರ್ ಟಿ ಐಯನ್ನು ಹಾಕಿ ಹಣವನ್ನು ಬೀಕುವಂಥ ಕೆಲಸ ಮಾಡುವಂಥವ್ರು, ಕೆಮಿಕಲ್ ಗಾ ಲಾರಿಗಳನ್ನು ಬಿಡಿಸಿ ಪರಿಸರವನ್ನು ಹಾಳುವ ಹಾಳು ಮಾಡುವಂತಹ ವ್ಯವಸ್ಥೆಯನ್ನು ಮಾಡುವವರು, ಯಾರೇ ಪ್ರಶ್ನೆಯನ್ನು ಮಾಡಿದ್ರೂ ಕೂಡ ಅವರ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲನ್ನು ಮಾಡುವಂಥವ್ರು. ಇವರ ಹಿನ್ನೆಲೆ ಏನಪ್ಪಾ ಅಂದರೆ, ಈಕೆ ಅಮೃತ ಜಯರಾಮ್ ಎನ್ನುವಳು ಮುನಿರಾಜು ಎಂಬಾತವನ್ನ ಮದುವೆ ಆಗ್ತಾಳೆ ನೆಲಮಂಗಲದಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ. ಎರಡು ಮಕ್ಕಳು ಇರ್ತವೆ ಅವಕ್ಕೆ. ಗಂಡ ಮಕ್ಕಳನ್ನ ಬಿಟ್ಟು ನೆಲಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಾಳೆ. ಅಲ್ಲಿ ಎನ್ ಸಿ ಆರ್ ಕೂಡ ಪ್ರಕರಣ ದಾಖಲಾಗ್ತವೆ ಆಕೆ ಮೇಲೆ. ಎನ್ ಸಿ ಆರ್ ಪ್ರಕರಣ ದಾಖಲಾಗಿ ಅಲ್ಲೂ ಕೂಡ ಆಕೆ ಏನಂತ ಹೇಳ್ತಾರೆ, ಸಂಘದಲ್ಲಿ ಸಾಲ ಮಾಡ್ಕೊಂಡ್ ಬರ್ತಾಳೆ. ಸಂಘದಲ್ಲಿ ಸಾಲ ಮಾಡಿ ಸಂಪೂರ್ಣವಾಗಿ ಬೀದಿಗೆ ಬಂದು ನಿಲ್ತಾಳೆ. ಏನೂ ಕೂಡ ಆಕೆ ಬಳಿ ಇಲ್ಲ, ಯಾವುದೋ ಒಂದು ಬಾಡಿಗೆ ಮನವನ್ನ ಮಾಡ್ಕೊಂಡಿರ್ತಾಳೆ. ಇದಕ್ಕೆ ಸಂಬಂಧಪಟ್ಟಂಗೆ ಬಾಡಿಗೆ ಮನೆಯನ್ನ ಮಾಡಿಕೊಂಡು ಸಂಘದಲ್ಲಿ ಸಾಲ ಮಾಡ್ಕೊಂಡು ಸಂಘದಲ್ಲಿ ಸಾಲವನ್ನು ತೀರ್ಸ್ಲಿಕ್ಕೆ ಆಗ್ದಲೇನೆ ಮನೆಯನ್ನ ಬಿಟ್ಟು ಬರ್ತಾಳೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿಗಳಿರ್ತವೆ. ಅಲ್ಲಿ ಸ್ಟೇಟ್ಮೆಂಟ್ ಆಗ್ತದೆ, ಹೌದು ನಾನು ಸಂಘದಲ್ಲಿ ಸಾಲ ಮಾಡಿದ್ದೀನಿ, ಕಟ್ಲಿಕ್ಕೆ ಆಗ್ತಿಲ್ಲ ನನಗೆ, ಈ ಬಾಡಿಗೆ ಮನೆ ನಮ್ಮ ತಾಯಿ ಜೊತೆ ಇದ್ದೀನಿ, ನನಗೆ ತಿನ್ನೋದಕ್ಕೆ ಆಗ್ತಾ ಇಲ್ಲ, ದಯಮಾಡಿ ಸಹಾಯ ಮಾಡಿ ಅಂತ ಅಂಶವನ್ಗೆ ಪರಿಗಣನೆ ತಗೊಂಡು ಆಕೆ ಏನು ಮಾಡ್ತಾಳೆ, ಸೊ ಒಂದು ಗಂಡ ಹೆಂಡತಿಯರ ನಡುವೆ ಸ್ಟೇಟ್ಮೆಂಟ್ ಅದು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಯಾವುದು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇದನ್ನು ನಕಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಆನ್ ರೆಕಾರ್ಡ್ಸ್, ಗೌರ್ಮೆಂಟ್ ರೆಕಾರ್ಡ್ಸ್, ಇದರಲ್ಲಿ ರೆಕಾರ್ಡ್ಸ್ ಇದೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ. ಇದಕ್ಕೆ ಸಂಬಂಧಪಟ್ಟಂಗೆ ಇದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗ್ತದೆ. ವಾಜ್ರಲ್ಲಿ ಮನೇಲಿ ಇದ್ದೀನಿ, ಗಂಡ ಕಿರಿಕಿರಿ ಮಾಡ್ತಾ ಇದ್ದೀನಿ ಅಂತ ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗ್ತದೆ. ಅದು ಯಾವಾಗ ಅಂದ್ರೆ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತ ಮೂರರಂದು. ಏನಕ್ಕಪ್ಪ ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ, ಹೇಳ್ತೀನಿ ಯಾವುದಕ್ಕೆ ಈ ವಿಚಾರವನ್ನು ಎತ್ಕೊಂಡಿದ್ದೆ. ಈಕೆ ಪಿ ಯು ಸಿ ಫೇಲ್ ಆಗಿರೋದಕ್ಕೆ ಈ ವರ್ಷದ ರಿಸಲ್ಟ್ ಲಿಸ್ಟ್ ಇದು, ಎಂಟಕಾನಹಳ್ಳಿ ಸ್ಕೂಲ್ನಲ್ಲಿ ರಿಸಲ್ಟ್ ಇದು. ಇದಕ್ಕೆ ಸಂಬಂಧಪಟ್ಟಂಗೆ ಈಕೆ ಪಿ ಯು ಸಿ ಫೇಲ್. ಈಕೆ ಮಾಧ್ಯಮ ಹೆಸರು ಯಾವ ರೀತಿ ಪತ್ರಕರ್ತೆ, ಯಾವ ರೀತಿ ಸಾಮಾಜಿಕ ಹೋರಾಟಗಾರ್ತಿ, ಯಾವ ರೀತಿ ಮಾಹಿತಿ ಹಕ್ಕು ಬಳಕೆದಾರರು, ಈಕೆ ಕನಿಷ್ಠ ಒಂದು ವಿದ್ಯಾಭ್ಯಾಸದ ಪರಿಜ್ಞಾನ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ತಾನು ಅಹಂ ಅಂತ ದೀರ್ಘವಾಗಿ ಮಾತಾಡುವ ಈ ಮಹಿಳೆ ಎಷ್ಟು ಮಟ್ಟಿಗೆ ನಾವು ಸಮಾಜದಲ್ಲಿ ನಾವು ತಗೊಳ್ಕೋಬೇಕು. ಅದಾದ ನಂತರ ಈಕೆ ಏನು ಮಾಡ್ತಾಳೆ, ಏಕೆ ನ್ಯೂಸ್ನ ಮಾಲೀಕನ ಜೊತೆ ಕಮಿಟ್ ಆಗ್ತಾಳೆ, ಆತ್ಮಾನಂದನ ಜೊತೆ. ನಾನು ಕೆಲಸ ಮಾಡ್ತೀನಿ, ಸ್ನೇಹಪೂರ್ವಕ ಆಗಿರ್ಬೋದು, ಪ್ರೀತಿಗಾಗಿರ್ಬೋದು, ತಂದೆ ಸ್ಥಾನದಲ್ಲಿರ್ಬೋದು, ತ ಅಣ್ಣ ಸ್ಥಾನ, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ಆದರೆ ಏಕೆ ನ್ಯೂಸ್ನ ಕಟ್ತಂತ ಆತ್ಮಾನಂದ, ಅವನ ಕ್ವಾಲಿಫಿಕೇಶನ್ ಏಳನೇ ಕ್ಲಾಸು ಎಂಟನೇ ಕ್ಲಾಸು, ಹತ್ತಕ್ಕೂ ಹೆಚ್ಚು ಪ್ರಕರಣವನ್ನು ದಾಖಲೆ ಇರುವಂತಹ ಆತ್ಮಾನಂದ ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ಎಕ್ಸ್ಟಾರ್ಷನ್ ಕೇಸ್ ಹಣ ವಸೂಲಿ ಪ್ರಕರಣದಲ್ಲಿ, ಕುಣಿಗಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮೂರು ಪ್ರಕರಣ, ಅದು ಗನ್ಮ್ಯಾನಕ್ಕೆ ಬೆದರಿಕೆ ಹಾಕಿರೋದು ಸಹಿತ. ಅದಾದ ನಂತರ ಬ್ಯಾಡಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣಗಳು, ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಎಕ್ಸ್ಟಾರ್ಷನ್ ಕೇಸ್ ಪ್ರಕರಣ, ರಾಜಗೋಪಾಲನಗರ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ, ಹೀಗೆ ಹಲವು ರೀತಿಯ ಹಿನ್ನೆಲೆಯಲ್ಲಿರುವಂತಹ ಪ್ರಕರಣಗಳಿರುವ ಈ ವ್ಯಕ್ತಿ ಯಾವ ನೈತಿಕತೆಯಿಂದ ಈ ಮಾಧ್ಯಮದಲ್ಲಿ ಸೇರ್ಕೊಳ್ಳೋಕೆ ಇಷ್ಟಪಡ್ತಾನೆ? ಯಾವ ರೀತಿಯಾಗಿ ಮಾಧ್ಯಮದ ಹೆಸರು ಹೇಳ್ಕೊಳ್ಳೋಕೆ ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವ ಈ ವ್ಯಕ್ತಿಗೆ? ಅವನ ಜೊತೆ ಈಗಲೂ ಸೇರ್ಕೊಳ್ತಾಳೆ, ಇವ್ರ ಜೊತೆ ನವೀನನು ಸೇರ್ಕೊತಾನೆ. ಒಟ್ಟಾರೆ ನಾವು ವಿಚಾರ ನೋಡ್ಬೇಕಂದ್ರೆ ಸಂಪೂರ್ಣವಾಗಿ ಹೌದು, ಹಣ ಮಾಡೋದಕ್ಕೆ ಏಳು ಜೋಡಿ ಚೆನ್ನಾಗಿದೆ ಅಂತ ನಾವು ಇಲ್ಲಿ ಪರಿಗಣನೆ ತಗೊಳ್ತೀವಿ. ಅದಾದ ನಂತರ ನಾವೇನು ಮಾಡ್ತೀವಿ, ಈಕೆ ಹಿನ್ನೆಲೆ ತಗೊಂಡಾಗ ಈಕೆ ಕೇಶವನ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲೆ ಬ್ಯಾಡಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೇಶವ ಎಂಬ ಮೇಲೆ ಹಣವನ್ನು ತ ಕೊಡಬೇಕು, ಸೆಕ್ಷುವಲ್ ಹರಾಸ್ಮೆಂಟ್ ಅಂದ್ರೆ ಲೈಂಗಿಕ ಕಿರುಕುಳ ಕಿರುಕುಳ ಮಾಡ್ತಾನೆ ಅಂತ ಅಂದ್ಬಿಟ್ಟು ಈಕೆ ಏನು ಮಾಡ್ತಾಳೆ, ಸೊ ಒಂದು ಬ್ಯಾಡಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತಾಳೆ. ಅದಾದ ನಂತರ ಏನು ಮಾಡ್ತಾಳೆ, ಅಲ್ಲಿ ಕೂಡ ಮೂರು ವರ್ಷ ಆಗ್ತದೆ, ಯಾವುದೇ ರೀತಿಯಾಗಿ ಪ್ರಕರಣ ಸಿಗಲ್ಲ, ಸಾಕ್ಷಿಗಳು ಸಿಗಲ್ಲ. ಯಾಕಂದ್ರೆ ಕೊಟ್ಟಿರೋದೇ ಸುಳ್ದು, ನಾವು ಅರ್ಥ ಮಾಡ್ಕೋಬೇಕು ಮೇಲ್ನೋಟಕ್ಕೆ ಸಂಪೂರ್ಣವಾಗಿ ಸುಳ್ದವರು. ಚಾರ್ಜ್ ಶೀಟ್ ಮೂರು ತಿಂಗಳ ಆಗಿಲ್ಲ. ಅದಾದ ನಂತರ ಏನು ಮಾಡ್ತಾರೆ, ಒಬ್ಬರ ಮೇಲೆ ಜಾತಿ ನಿಂದನೆ ಕೇಸ್ ಹಾಕ್ತಾರೆ ಗೀತಾನವ್ರ ಮೇಲೆ, ರಮೇಶ್ ಅವ್ರ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್, ಅವ್ರಿಗವ್ರು ಸಂಪರ್ಕನೇ ಇರಲ್ಲ, ವಿಚಾರನೇ ಇಲ್ಲ. ಚಾರ್ಜ್ ಶೀಟಲ್ಲಿ ಅಚ್ಚುಕಟ್ಟಾಗಿ ಹೇಳ್ತಾರೆ ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಲಿವ್ ಟುಗೆದರ್ ಕೇಸಲ್ಲಿ ಜುಲೈಯಲ್ಲಿ ಅತ್ಯಾಚಾರ ಪ್ರಕರಣವನ್ನು ಮಾಡ್ತಾರೆ. ಜುಲೈಯಲ್ಲಿ ಬಂದ ಆತ ನನ್ನ ಅತ್ಯಾಚಾರ ಮಾಡ್ದ ಅಂತಲ್ಲ. ಇದನ್ನು ಏನು ರೆಕಾರ್ಡ್ಸ್ ತೋರಿಸ್ತಾ ಇದೀನಿ ಅಂದ್ರೆ, ಆತ ಹತ್ತು ಲಕ್ಷ ದುಡ್ಡು ನಾನು ಕೊಟ್ಟಿದ್ದೀನಿ, ಅವ್ನು ಎಲ್ಲ ಕೊಡ್ಸಿದ್ದೀನಿ ಅಂತೆ. ಇದು ಗೌರ್ಮೆಂಟ್ ರೆಕಾರ್ಡ್, ಸರ್ಕಾರಿ ದಾಖಲೆಗಳನ್ನು ನಾವು ಏನು ಕೊಡ್ತಾ ಇದೀವಿ ಅರ್ಥ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಸಂಘ ಸಾಲ ಮಾಡಿ ಮನೆ ಬಿಟ್ಟು ಬಂದಿರೋ ಮಹಿಳೆ ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ, ಮತ್ತೆ ವಾಜ್ರಲ್ಲಿ ಅವಳು ಇರೋ ಮನೆ ಜುಲೈ ತಿಂಗಳಲ್ಲಿ ಅವ್ಳು ರೇಪ್ ಕೇಸ್ ಹಾಕಿರೋದು ಭಕ್ತಿನ ಪಾಳ್ಯದಲ್ಲಿ. ಅಲ್ಲಿ ಯಾವ ಬಂದು ರೇಪ್ ಮಾಡ್ದ ಆ ವ್ಯಕ್ತಿ? ಅರ್ಥ ಮಾಡ್ಕೊಳ್ಳಿ ನಾವು ಸೂಕ್ಷ್ಮವಾಗಿ ವಾಸ್ತವನ. ಅಲ್ಲಿ ಜುಲೈ ತಿಂಗಳು ಅತ್ಯಾಚಾರ ಮಾಡ್ದಂತೆ, ಮತ್ತು ಇಲ್ಲಿರೋ ರೆಕಾರ್ಡ್ಸ್ ಇದೆ, ಮತ್ತು ಅವ್ರ ತಾಯಿ ಇದ್ರಂತೆ. ಇವೆಲ್ಲ ಕಟ್ಟುಕತೆಗಳನ್ನು ಮಾಡಿ ಒಬ್ಬ ವ್ಯಕ್ತಿ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲು ಮಾಡೋದು, ಹತ್ತು ಲಕ್ಷಕ್ಕೆ ಹಣವನ್ನು ಡಿಮ್ಯಾಂಡ್ ಮಾಡಿ ಹತ್ತು ಲಕ್ಷ ಹಣ ಕೊಟ್ಟಿದ್ದೆ, ಯಾವ ರೇಪ್ ಕೇಸ್ ಬರ್ತಿರ್ಲಿಲ್ಲ, ಎಲ್ಲ ಸರಿ ಆಗ್ತದೆ. ಹತ್ತು ಲಕ್ಷ ಯಾವಾಗ ಕೊಡಲಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ, ಆಯಿತು. ಅದಾದ ನಂತರ ಈಕೆ ಸಂಪೂರ್ಣವಾಗಿ ಹಣವನ್ನು ಮಾಡೋಕ್ಕೋಸ್ಕರ ದುಡ್ಡುಗೋಸ್ಕರ ಗಂಡ ಮಕ್ಕಳನ್ನೆಲ್ಲ ಬಿಟ್ಬಿಡ್ತಾಳೆ. ದುಡ್ಡು ಬೇಕು ನಮಗೆ ಇಂಪಾರ್ಟೆಂಟ್, ಮೋಜು ಮಸ್ತಿ ಬೇಕು, ಸುಖವಾದ ಜೀವನ ಬೇಕು, ಐಷಾರಾಮಿ ಜೀವನವನ್ನೇ ಬೇಕು ಇವಳಿಗೆ. ಆ ರೀತಿಯಾಗಿ ಏನು ಮಾಡ್ತಾಳೆ ಈಕೆ, ಸಾಕಷ್ಟು ಜನ ಮೇಲೆ, ಗೀತಾ ಅನ್ನೋರ ಮೇಲೆ ಜಾತಿ ನಿಂದನೆ ಕೇಸನ್ನು ಹಾಕ್ತಾಳೆ, ರಮೇಶ್ ಅನ್ನೋರ ಮೇಲೆ ಜಾತಿ ನಿಂದನೆ ಕೇಸ್ ಹಾಕ್ತಾಳೆ, ಅದಾದಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ರಮೇಶನ್ ಮೇಲೆ ಹಾಕ್ತಾಳೆ, ಕೇಶವನ್ ಮತ್ತು ಎಲ್ಲೂ ಕೂಡ ಪ್ರಕರಣಗಳಲ್ಲಿ ಸಾಕ್ಷಿಗಳು ಒಂದರಲ್ಲೂ ಪ್ರಕರಣ ಇಲ್ಲ. ಯಾರ ಹೆಸರನ್ನ ಗೀತಾ ಅನ್ನೋ ಹೆಸರು ಮತ್ತೆ ರಮೇಶನ ಕೈ ಬಿಡ್ತಾರೆ, ಯಾಕಂದರೆ ಅದ್ರದ್ದು ಆಧಾರನೇ ಇಲ್ಲ, ಸಾಕ್ಷಿನ ಕೂಡ ಕೇವಲ ಹೆದರಿಕೆಗೆ ಬಂದು ಭಯಪಡಿಸೋದಕ್ಕೆ ಹಣವನ್ನು ಪೀಕೋದಕ್ಕೆ ಮಾಡೋದಕ್ಕೆ ಕೆಲಸ ಮಾಡ್ತಾಳೆ. ಅದಾದ ನಂತರ ಏನಂತಾರೆ, ಇವರಿಬ್ಬರು ಒಟ್ಟಿಗೆ ಕೊಡ್ತಾರೆ. ಒಟ್ಟಿಗೆ ಕೊಡಿದ್ಮೇಲೆ ಗೋ ರಕ್ಷಣೆ ಹೆಸರಲ್ಲಿ ಸುಲಿಗೆಯನ್ನ ಮಾಡ್ತಾರೆ. ಹಲವಾರು ಮೆಡಿಕಲ್ಲು, ಸ್ಪಾ, ಪಬ್ಗಳಲ್ಲಿ ಹಲವಾರು ರೀತಿಯ ಅರ್ಜಿಗಳನ್ನು ಹಾಕಿ ಆ ಆರ್ ಟಿ ಐಯಲ್ಲಿ ಹಣವನ್ನು ಪೀಕುವಂಥ ಕೆಲಸ ಮಾಡ್ತಾಳೆ ಈಕೆ. ಈ ವ್ಯಕ್ತಿ ಈ ಅಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂಘದ ಸಾಲ ಮಾಡಿ ಬಂದಿರೋಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಾಬಸ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪಿಟಿಷನ್ ಹಾಕ್ತಾರೆ ಎಸ್ ಬಿ ಅವ್ರ ಕಡೆಯಿಂದ. ನೀನು ಮೆಡಿಕಲ್ ಸ್ಟೋರು, ಆಸ್ಪತ್ರೆ ಹಣ ವಸೂಲಿ ಮಾಡ್ತಾ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಮೇಲೆ ತನಿಖೆ ತಗೋಬೇಕು, ದೂರಕ್ಕೆ ಬಂದಿದ್ದಂದಾಗ ಈಕೆ ಏನು ಮಾಡ್ತಾಳೆ, ನಾನು ಮಾಧ್ಯಮದಲ್ಲೇ ಕೆಲಸ ಮಾಡ್ತಿಲ್ಲ, ನಾನು ಸಂಸಾರ ಮಾಡ್ತಾ ಇದ್ದೀನಿ, ನಾನು ಯಾವುದ್ರಲ್ಲೂ ಇಲ್ಲ, ಶಿವರಾಜ್ ಅವ್ರು ಬಂಡವಾಳ ಹೂಡಿದ್ರೆ ಅವ್ರ ಕೆಲಸ ಮಾಡ್ತೀನಿ, ನಾನು ಸಂಸಾರ ಮಾಡ್ತಾ ಇದ್ದೀನಿ ಅಂತ ಆ ಎಮ್ಮನೆ ಬರ್ಕೊಡ್ತಾಳೆ. ಇದರಲ್ಲಿ ದಯಮಾಡಿ ನೀವು ನೋಡಿ, ಇದರಲ್ಲಿ ಅವಳೇ ಖುದ್ದ ಬರ್ಕೊಡ್ತಾಳೆ, ಮಾರ್ಕ್ ಮಾಡಿದ್ದೀನಿ, ನಾನು ಗೃಹಿಣಿ ಆಗಿದ್ದೀನಿ. ಯಾವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕನೇ ತಿಂಗಳು ಹದಿನಾರನೇ ತಾರೀಕಲ್ಲಿ ಅವಳೇ ಬರ್ಕೊಡ್ತಾಳೆ. ಅದು ಎಸ್ ಪಿ ಅವ್ರಿಗೆ ದಾಬಸ್ಪೇಟೆ ಪಿಟಿಷನ್. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸಂಘ ಸಾಲ ಮಾಡಿರೋಳು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೃಹಿಣಿ ಆಗಿರೋಳಿಗೆ ಇವತ್ತು ಎರಡು ಮೂರು ಕಾರು, ಐಷಾರಾಮಿ ಜೀವನ, ಗನ್ಮ್ಯಾನ್, ಅದು ಎರಡೆರಡು ಗನ್ಮ್ಯಾನ್ಗಳು, ಇಬ್ರಿಬ್ರು ಬೌನ್ಸರ್ಗಳು, ಓಡಾಡೋ ಕಾರು, ಇವಾಗ ನಾನು ಹೊಸ ಎಕ್ಸ್ ವಿ ಕಾರ್ಗಳು ಬುಕ್ ಮಾಡಿರೋದು. ಐದಾರು ತಿಂಗಳು ಎಲ್ಲಿಂದ ಬಂತು ದುಡ್ಡು ಈಕೆಗೆ? ಫೇಸ್ಬುಕ್ಕಲ್ಲಿ ನಾನು ಮೆಡಿಕಲ್ ಮುಚ್ಚಿಸ್ದೆ, ಗೋರಕ್ಷಣೆ ಹಿಡ್ದೆ, ಅದು ಮುಚ್ಚಿಸ್ದೆ. ಹೌದಾ ಮನೆ ಇದೇ ಮಾಡಿರೋಳಿಗೆ ಇಷ್ಟು ಒಳ್ಳೆ ಕೆಲಸ ಮಾಡೋರಿಗೆ ಯಾರನ್ನ ಬಹುಶಃ ನಾವು ಅರ್ಥ ಮಾಡ್ಕೊಂಡ್ರೆ ದುಡ್ಡು ಬರೋಕ್ಕೆ ಸಾಧ್ಯ ಇದೆ ಎಷ್ಟೊಂದು. ಇಷ್ಟು ಬೇಗ ನಾವು ಕ್ಲಿಕ್ಕಾಗಿ ನಮಗೂ ಯಾವ ಬಿಸ್ನೆಸ್ ಮಾಡಬೇಕು ಅಂತ ನಮಗೂ ಒಂಚೂರು ಹೇಳ್ಕೊಟ್ರೆ ಸಾಕು ಅವರು. ಸೊ ಅದಾದಮೇಲೆ ಫ್ಯಾಮಿಲಿ ಟಾರ್ಗೆಟ್ ಮಾಡೋದು, ಇವಕ್ಕೆ ಬಗ್ಗೆ ಏನಾದರೂ ವೈಯಕ್ತಿಕವಾಗಿ ಅವ್ರ ತಂದೆ ತಾಯಿ ವೀಕ್ನೆಸ್ ಹಿಡಿಯೋದು, ಅವ್ರ ತಂದೆ ತಾಯಿಗೆ ಹತ್ರ ಬೇರೆ ಥರ ಹುಟ್ಟು ಸುಳ್ಳುಗಳು ಹೇಳೋದು, ಬೇರೆ ಫ್ರೆಂಡ್ಸ್ಗಳು ಸುಳ್ಳು ಹೇಳೋದು, ಹುಡುಗರಿಗೆ ಗಾಂಜಾ ಹೊಡ್ಸೋದು, ಎಣ್ಣೆ ಕುಡಿಸೋದು, ಅವ್ರ ಮೇಲೆ ಎತ್ಕಟ್ಟ ಕೆಲಸ ಮಾಡೋದು, ದುಡ್ಡು ಕೊಡ್ತೀನಿ ಅನ್ನೋದು, ಅಧಿಕಾರಿಗಳನ್ನ ಬೆದರಿಕೆ ಹಾಕೋದು, ಅನಧಿಕಾರಿಗಳನ್ನ ಟ್ರಾಪಿಂಗ್ ಮಾಡೋದು, ಈ ರೀತಿಯಾಗಿ ಹನಿ ಟ್ರಾಪ್ ಕೆಲಸವನ್ನು ಈಕೆ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಅದಾದ ನಂತರ ಏನು ಮಾಡ್ತಾಳೆ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಅಮೃತ ಅನ್ನುವ ಮೇಲೆ ಎ ಕೆ ನ್ಯೂಸ್ ಜೊತೆ ಸೇರ್ಕೊಂಡು ಆದಮೇಲೆ ಸಾಕಷ್ಟು ರೀತಿಯಾಗಿ ಕೆಮಿಕಲ್ ದಂಧೆ ಮಾಡೋದು, ಸ್ಪಾ ರೈಡ್ ಮಾಡಿಸೋದು, ಹಲವಾರು ರೀತಿ ಹಣವನ್ನು ವಸೂಲಿ ಮಾಡೋ ಕೆಲಸವನ್ನ ಸಾಕಷ್ಟು ರೀತಿಯಾಗಿ ಈಕೆ ಮಾಡ್ತಾ ಇದ್ದಾಳೆ. ತದನಂತರ ಒಟ್ಟಾರೆ ವಿಚಾರವನ್ನ ಏನಕ್ಕಪ್ಪ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀನಿ ನಾನು ಇವಾಗ ಅಂದ್ರೆ, ಫೇಸ್ಬುಕ್ಕಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ರು, ನಾನು ಸತ್ಯ ನಿಷ್ಠೆ ಪ್ರಾಮಾಣಿಕತೆಯಿಂದ ಇದ್ದೀನಿ, ನಾನು ಒಂದು ರೂಪಾಯಿನೂ ಮುಟ್ಟಲ್ಲ, ನಾನು ಒಂದು ರೂಪಾಯಿನೂ ನಾನು ಎಲ್ಲೂ ಕೈ ಒಡ್ಡಿಲ್ಲ ಅನ್ನೋ ಅಂತ ಮಹಾಪುಣ್ಯಾತ್ಮತಿ ಇಷ್ಟು ಈ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟ ತಾಯಿ ರಾಜಗೋಪಾಲ ನಗರದಲ್ಲಿ ಈಕೆ ಮೇಲೆ ಪ್ರಕರಣ ದಾಖಲಾಗ್ತದೆ.
ಸುಮಾರು ಎರಡು ವರ್ಷಗಳಿಂದ ಎಸ್ ಕೆ ಪಿ ಟ್ರೆಂಡರ್ಸ್ಗೆ ಸಂಬಂಧಪಟ್ಟಂಗೆ ಅದು ಲೀಗಲ್ ಆಗಿರ್ತಾನೆ. ಆತ್ಮಾನಂದ ಒಬ್ಬರು ಎರಡು ವರ್ಷಗಳಿಂದ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಹಣವನ್ನು ತಗೋತಾ ಇರ್ತಾನೆ ಫೋನ್ಪೇಗೆ. ನೋಡಿ, ಇದೇ ಫೋನ್ಪೇಗೆ ಇಲ್ಲೇ ನೋಡಿ ಆತ್ಮಾನಂದ ಅಂತ ಇದೆ, ಇಪ್ಪತ್ತೈದು ಸಾವಿರ, ಐದು ಸಾವಿರ, ಇಪ್ಪತ್ತು ಸಾವಿರ ಪ್ರತಿ ತಿಂಗಳು ತಗೋತಾ ಇರ್ತಾನೆ ಎರಡು ಎರಡು ವರ್ಷ. ಅವನೇನು ಮಾಡ್ತಾನೆ, ನಾನು ಲೀಗಲ್ ಆಗಿದ್ದೀನಿ, ನಾನೇನು ದುಡ್ಡು ಕೊಡಬೇಕು ಅಂತ ತಿರುಗಿ ಬೀಳ್ತಾನೆ. ತಿರುಗಿ ಬಿದ್ದಾಗ ಇವನೇನು ಮಾಡ್ತಾನೆ, ಅಮೃತನ ಕಳಿಸ್ತಾನೆ, ನೀನು ಹೋಗೋ ಬೆದರಿಕೆ ಹಾಕೋ ಅಂತ. ಅವಳು ಹೋಗ್ತಾಳೆ, ಬೆದರಿಕೆ ಹಾಕ್ತಾಳೆ, ಐದು ಲಕ್ಷ ಕೊಟ್ಟರೆ ನೀನು ಬಿಡ್ತೀನಿ, ಇಲ್ಲ ಅಂದ್ರೆ ನಿನ್ನ ಬಗ್ಗೆ ನ್ಯೂಸ್ ಮಾಡ್ತೀನಿ. ಅವನು ನೋಡ್ತಾನೆ, ನೀನು ಯಾರು ಅಂತ ಕೇಳ್ತಾನೆ. ನಾನು ಆರ್ ಟಿ ಐ ಕಾರ್ಯಕರ್ತೆ, ಹೋರಾಟಗಾರ್ತೆ ಅಂತಾಳೆ. ಆಮೇಲೆ ಯಾರೋ ಪಕ್ಕದಲ್ಲಿ ಹೇಳ್ತಾನೆ, ನೀನು ಏಕೆ ನ್ಯೂಸ್ ಅವರು ಅಂತ ಮಾತಾಡ, ಏ ನೀನು ಏಕೆ ನ್ಯೂಸ್ ಅಲ್ವಾ, ಏಕೆ ನ್ಯೂಸ್ ನಂಗೆ ಸಂಬಂಧ ಇಲ್ಲ ಅಂತಾಳೆ. ಅವಾಗ ಅವ್ನಿಗೆ ಅನುಮಾನ ಬರ್ತದೆ. ನೇರವಾಗಿ ಪೊಲೀಸ್ ಠಾಣೆಗೆ ಪ್ರಕರಣವನ್ನು ತಕ್ಕ ಕೊಡ್ತಾರೆ. ಕಾರ್ ಸೀಸ್ ಮಾಡ್ತಾರೆ, ಮೊಬೈಲ್ ಸೀಸ್ ಮಾಡ್ತಾರೆ, ಮೊಬೈಲ್ ಎಲ್ಲ ಸೀಸ್ ಮಾಡ್ತಾರೆ. ಈಕೆ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಹೊಸ ಬಿ ಎನ್ ಎಸ್ ಬಂದಿರೋದಕ್ಕೆ ಈಕೆ ನೋಟಿಸ್ ಕೊಡಬೇಕಾಗಿತ್ತು. ಸೊ ನೋಟಿಸ್ ಇಶ್ಯೂ ಮಾಡಿಸ್ತಾರೆ ಅವಾಗ. ಮತ್ತೆ ಇಷ್ಟೆಲ್ಲ ಸಾಕ್ಷಿಗಳಿದ್ದು, ವಾಯ್ಸ್ ರೆಕಾರ್ಡ್ ಇದೆ, ಪ್ರೋಮೋ ಬಿಟ್ಟಿರೋದು ಸ್ಕ್ರೀನ್ ಶಾಟ್ ಇದೆ, ಇದು ಹಂಗಾರೆ ಸುಳ್ಳು ಕೇಸ ಇದು, ನಾವು ಅರ್ಥ ಮಾಡ್ಕೊಳ್ಬೇಕು, ಇದು ಸುಳ್ಳು ಕೇಸ ಆಯಿತು. ಇದೆಲ್ಲ ಆಯಿತು. ಕೆಂಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹಸುಗಳನ್ನು ಹಿಡಿಬೇಕೋಸ್ಕರ ಅವ್ರೇನು ಮಾಡ್ತಾರೆ, ಎಲ್ಲ ಒಂದು ಕಡೆ ಹಸುಗಳನ್ನ ಕ್ಯಾಂಟರ್ ಮುಖಾಂತರ ಲೀಗಲ್ ಎಲ್ಲ ಮೆಡಿಕಲ್ ಆಗಿರ್ತವೆ, ಒಂದು ಕ್ಯಾಂಟರ್ ಪ್ರತಿಯೊಂದಕ್ಕೂ ದಾಖಲಾತಿಗಳು ಇರ್ತವೆ, ಹರಿಯಾಣ ಹರಿಯಾಣದಿಂದ ಬರ್ತಾ ಇರ್ತದೆ, ಪ್ರತಿಯೊಂದಕ್ಕೂ ದಾಖಲೆ ಇದೆ, ಅದಕ್ಕೆ ಬಿಲ್ ಇದೆ. ಗಾಡಿಗಳು ಅಡ್ಡ ಹಾಕ್ಬಿಡ್ತಾರೆ. ಅಡ್ಡ ಹಾಕ್ಬಿಟ್ಟು ಐವತ್ತು ಲಕ್ಷ ಕಟ್ತಾವೆ. ಎಸ್ ಪಿ ಕೊಡೋರು, ಎಸ್ ಪಿ ಕೊಡೋರು, ಅದು ಗನ್ಮೇನ್ ಹಾಕೊಂಬರೋದು, ಎಸ್ ಪಿ ಕಳ್ಸೋರ್ರಿ ಐವತ್ತು ಲಕ್ಷ ಕೊಡ್ಬೇಕಿಲ್ಲ, ನಾನು ಸೀಸ್ ಮಾಡಿಸ್ಬಿಡ್ತೀನಿ, ಗೋಶಾಲೆಗೆ ಬಿಡ್ತೀನಿ ಅಂತ ಬೆದರಿಕೆ ಹಾಕೋದು. ಅದಾದ್ಮೇಲೆ ಅಂತಾರೆ ಯಾರು ಐದು ಲಕ್ಷ. ಆಮೇಲೆ ಏನಂತಾರೆ, ಸೋಷಿಯಲ್ ಮೀಡಿಯಾ ದುಡ್ಡೇ ಕೇಳಿಲ್ಲ, ನಾವು ಗೋರಕ್ಷಕರು ಅಂತಾರೆ. ಗೋರಕ್ಷಣೆ ಮಾಡಬೇಕಾದ್ರೆ ಜೈ ಶ್ರೀರಾಮ್ ಅನ್ಬೇಕಾದ್ರೆ ಆಕೆ ಏನು ಮಾಡ್ತಾಳೆ ಗೊತ್ತಾ, ಕೇಸ್ ಬರ್ತಿದೆ ಅಂದ್ರೆ ಜೈ ಭೀಮ್ ಅಂತಾಳೆ. ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಗೋ ಹಿಡಿಬೇಕಾದ್ರೆ ಸೆಟ್ಲ್ಮೆಂಟ್ ಆಗ್ಬೇಕಾದ್ರೆ ಜೈ ಜೈ ಶ್ರೀರಾಮ್ ಅನ್ನೋದು. ಸೆಟ್ಲ್ಮೆಂಟ್ ಆಗಿಲ್ವಾ, ನನ್ನ ಮೇಲೆ ಕೇಸ್ ಆಗ್ತಿದ್ಯಾ, ನಾ ದಲಿತ ಹೆಣ್ಮಗಳು, ಜೈ ಭೀಮ್ ಅಂತಾಳೆ. ಇದು ದುಡ್ಡು ಮಾಡೋ ದಂಧೆ ಇವರು. ಅದಕ್ಕೆ ಸಂಬಂಧಪಟ್ಟಾಗೆ ಇವ್ರೇನು ಮಾಡ್ತಾನೆ, ಎ ತ್ರೀಗೆ ಬರ್ತಾನೆ, ಅದಕ್ಕೆ ನವೀನ್ ಅನ್ನೋನು ಅವನು ಖುದ್ದಾಗಿ ಮಾತಾಡ್ತಾನೆ. ಇದಕ್ಕೆ ಸಂಬಂಧಪಟ್ಟಾಗೆ ರೆಕಾರ್ಡ್ಸ್ ಕೂಡ ಇದೆ ನೋಡಿ, ಕೇಳಿಸ್ಕೊಳ್ಳಿ ನೀವು ಕೂಡ.
ಹಲೋ, ಎಲ್ಲಿದ್ಯಾ? ಎಲ್ಲಿದ್ಯಾ? ಹಾ, ಎಲ್ಲಿದ್ಯಾ? ಇಲ್ಲೇ ಎಣ್ಣೆ ಹಾಕ್ತಿದ್ಯಲ್ಲ. ಎಲ್ಲಿ? ಇಲ್ಲಿ ಕಾಲೇಜ್ ಸ್ಟಾಪ್.
ಇಲ್ಲ ಇಲ್ಲ
ಯಾವ್ ನಾವು ಅದೇ ಹತ್ರ ಮಾತಾಡಿದ್ವಲ್ಲ, ರೆಕಾರ್ಡ್ ಮಾಡ್ಕೊಂತಾರೆ ಮತ್ತೆ. ಯಾಕೆ? ಐದು ಲಕ್ಷ ಕಾಸು ಕಡೆ.
ನೋಡಿ, ಅವರಿವರೇ ಕೇಸಲ್ಲಿ ಅವ್ರವರೇ ಪ್ರಕರಣಗಳು ಎ ತ್ರೀ ಎ ಫೋರ್ ಮಾತಾಡ್ಕೊಂಡ್ರೆ ರೆಕಾರ್ಡ್ ಇದು. ಮತ್ತೆ ಅರ್ಥ ಮಾಡ್ಕೋಬೇಕು, ನೀವು ದುಡ್ಡಿಗೆ ಬಂದಿರೋದು, ದುಡ್ಡೇ ಕೇಳಿದ್ರೆ ಇನ್ನೂ ರೆಕಾರ್ಡ್ಗಳಿದಾವೆ. ಸಿಂಪಲ್ ಆಗಿ ಹೇಳ್ತಾನೆ, ಸಾಕ್ಷಿ ಸಿಕ್ಕಿದೆಯಾ ಅದಕ್ಕೆ ಸಂಬಂಧಪಟ್ಟಂಗೆ ಅದು ಗೋ ರಕ್ಷಣೆ ಎಸೆಯಲ್ಲಿ ಸುಲಿಗೆ ಮಾಡ್ತಾ ಇರೋದಕ್ಕೆ ನೂರು ಶೇಕಡ ನೂರಕ್ಕೆ ನೂರಷ್ಟು ಸತ್ಯವಾದದ್ದು. ರಾಜಗೋಪಾಲ ನಗರದಲ್ಲಿ ಇದಕ್ಕೆ ದಾಖಲೆ ಪ್ರಕಾರ ಇವರು ಮಾಡಿರೋ ಅಪರಾಧವು ಕೃತ್ಯ ಅದು ಸತ್ಯವಾದದ್ದು. ನೀನು ಪ್ರಾಮಾಣಿಕತೆಯಿಂದ ಬ್ಯಾಡಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತೀವಿ ನಾವು, ಹನಿ ಟ್ರಾಪ್ ಪ್ರಕರಣ ದಾಖಲಾಗ್ತವೆ. ಏನಕ್ಕೆ ಪ್ರಕರಣ ದಾಖಲಾಗ್ತವೆ? ನೀನು ದುಡ್ಡು ಕೇಳಿದ್ಕೆ ಪ್ರಕರಣ ದಾಖಲೆ. ಸುಮ್ಮ ಸುಮ್ಮನೆ ಪೊಲೀಸರು ಎಫ್ ಐ ಆರ್ ಮಾಡೋದಕ್ಕೆ ನನ್ನ ಮೇಲೆ ಎಫ್ ಐ ಆರ್ ಮಾಡಿದ್ರು, ನಾನು ಎಫ್ ಐ ಆರ್ ಮಾಡಿದ್ರು ಪೊಲೀಸರು ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ, ನಾನು ಅವ್ರನ್ನ ಬಿಡಲ್ಲ, ನಾನು ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ ಅಂತ ಹೇಳಿಕೆ ಕೊಡ್ತೀಯಲ್ಲಪ್ಪ. ಮತ್ತೆ ಇವು ಅದು ನೋಡಿ,
ಏನೂ ಅಲ್ಲ, ಏನೇನು ಆಗಲ್ಲ ನಿಮ್ಗೆ. ಬಿಲ್ಕುಲ್ ಆಗಲ್ಲ. ನಾನು ತಿಳ್ಕೊಂಡಿರೋದು ತಪ್ಪಾರ ತಿಳ್ಕೊಳ್ಳಿ, ಸರಿಯಾದ ತಿಳ್ಕೊಳ್ಳಿ, ಬಿಲ್ಕುಲ್ ಆಗಲ್ಲ.
ನಾನು ಇನ್ನು ಐದು ಲಕ್ಷ ಮೂರು ಲಕ್ಷ ನಾನು ಲರಾಜ ಕಳೆ ಬಂದಿದ್ದೀನ ಕೂಲಿ ಕೂಲಿ ಹರಾಜ್ ಹಾಕಕ್ಕೆ?
ನಾನು ಅದೆಲ್ಲ ಹೇಳಿದ್ ನಿನಗೆ. ನೀನ್ ಹೇಳಿದ್ ಕೇಳು, ನಾನು ಹೇಳೋದು ಕೇಳು.
ನನಗೇನು ಅಂತ ಕರ್ಮ, ನನ್ನ ಜೀವನ ಹಾಳು ಮಾಡ್ಬಿಟ್ಟು.
ನಾನು ನಿನ್ಗೆ ಹೇಳೋದೆಲ್ಲ ಕೇಳು.
ಹೇಳಿ.
ನೀನ್ ಚಿಕ್ಕ ವಯಸ್ಸಲ್ಲೇ ಮಾತಾಡಕ್ ಹೋಗ್ಬೇಡ.
ಹ್ಮ್.
ನಾವೆಲ್ಲ ಅನುಭವಿಸಿದೀವಿ. ಐದು ಲಕ್ಷ ನೀನ್ ಇಸ್ಕೊ, ನಾನು ಬೇಡ ಅಂತ ಏನು ಹೇಳಿಲ್ಲ, ಕಮ್ಮಿ ಹೇಳಿದ್ದೀವಿ ನಾವು. ಅದನ್ನೇ ಒಂದಿನ ಲೇಟ್ಗೆ ಇಸ್ಕೊ, ಇಸ್ಕೊ,
ನನಗೆ ಇವತ್ತಿನ ಊಟ ಇಲ್ಲ, ಎಲ್ಲ ಅವ್ರು ಕೊಟ್ಟು ಕೊಟ್ಟು ನನ್ಗೆ ಇವತ್ತಿನ ಊಟ ಇಲ್ಲ. ನನಗೆ ಇವತ್ತಿನ ಕತೆ ಹೇಳ್ರಿ ನನ್ಗೆ.
ಆಯ್ತು ಮಾಡು.
ಸೊ ಅರ್ಥ ಮಾಡ್ಕೊಳ್ಳಿ, ಇದಕ್ಕೆ ಸಾಕಷ್ಟು ಬೇಕು. ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ರೆ ಆ ವ್ಯಕ್ತಿ ಹತ್ತು ಲಕ್ಷ ದುಡ್ಡು ಕೊಟ್ಟಿಲ್ಲ ಅತ್ಯಾಚಾರಿ, ಸಂತ್ರಸ್ತೆ ಆಗ್ಬಿಡ್ತಾಳೆ ಆಕೆ. ನಾವು ಸೂಕ್ಷ್ಮ ಮಾಡ್ತಾಳೆ. ಸಾಕಷ್ಟು ದಾಖಲೆಗಳನ್ನ ನಾವು ఏ ರೀತಿ ಶೋ ಮಾಡ್ತೀವಿ ಅಂದ್ರೆ, ಇವ್ರ ವಿಚಾರ ನಾವು ಯಾರೂ ಹೋಗಿಲ್ಲ. ರಾಜಗೋಪಾಲದಲ್ಲಿ ಪ್ರಕರಣ ಆಯ್ತವೆ, ಬೆ ಕೆಂಗೇರಿಯಲ್ಲಿ ಆಯ್ತವೆ, ಬ್ಯಾಡಹಳ್ಳಿ ಪೊಲೀಸ್ ಎಲ್ಲಾನು ಕೂಡ ದಾಖಲೆಗಳ ಮೇಲೆ ಪ್ರಕರಣಗಳಾಗ್ತವೆ. ಆದ್ರೂ ಕೂಡ ನಾವು ಸತ್ಯ, ಪ್ರಾಮಾಣಿಕತೆ, ನಿಷ್ಠೆ ಅಂತ ಹೇಳಿ ಈ ಕೆಮೆ ಹೇಳೋದ್ರಲ್ಲಿ ಕಡಿಮೆ ಏನಿಲ್ಲ. ಅದಾದ್ಮೇಲೆ ಏನಾಗ್ತವೆ, ಈ ಆತ್ಮಾನಂದ ಏನು ಮಾಡ್ತಾನೆ, ಸುಮಾರು ಆಮೇಲೆ ಕುಣಿಗಲಲ್ಲಿ ಪ್ರಕರಣ ದಾಖಲಾಗ್ತವೆ, ಎರಡು ಮೂರು ಪ್ರಕರಣಗಳಿದಾವೆ, ಬ್ಯಾಡಹಳ್ಳಿ ಎರಡು ಮೂರು ಎರಡು ಪ್ರಕರಣಗಳಿದಾವೆ, ಕೆಂಗೇರಿಲಿ ಒಂದು ಪ್ರಕರಣ ಇದೆ, ಒಂದು ಪ್ರಕರಣ, ಆರನಗರ ಒಂದಿದೆ, ರಾಜಗೋಪಾಲ ಎರಡಿದೆ. ಮತ್ತೆ ಇವರೆಲ್ಲರೂ ಇಷ್ಟೆಲ್ಲ ಪ್ರಕರಣ ಇರುವಂಥ ವ್ಯಕ್ತಿ, ಇವ್ನು ಯಾರೋ ನವೀನ್ ಅಂತ ವ್ಯಕ್ತಿ, ಜೈಲಿಗೆ ಹೋಗಿ ಬಂದಿರೋಂಥ ವ್ಯಕ್ತಿ ಇವನು. ಇಷ್ಟೆಲ್ಲ ಪ್ರಕರಣಗಳು ಇಟ್ಕೊಂಡು ಇವರನ್ನು ಯಾವ ನೈತಿಕತೆ ಮೇಲೆ ನಾವು ಇವರು ಮಾಧ್ಯಮದವರು ಅಂತ ಹೇಳಬೇಕು, ಇಲ್ಲ ಯಾವ ನೈತಿಕ ಇವ್ರಿಗೆ ಅಧಿಕಾರ ಕೊಡಬೇಕು, ಯಾವ ನೈತಿಕತೆ ಮೇಲೆ ಇವ್ರು ಹೋರಾಟಗಾರ ಅಂತ ಹೇಳಬೇಕು, ಇವರು ನಕಲಿ ಅಂತಲೇ ನಾವು ಗುರುತಿಸಬೇಕು. ಆಗಿದ್ಮೇಲೆ ಇವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ವಾ? ಇಷ್ಟೆಲ್ಲ ಆದ್ಮೇಲೂ ಕೂಡ ಮತ್ತೆ ಏನ್ ಮಾಡಿ ಧ್ವನಿ ಎತ್ತುತ್ತಾರೆ ಅಂದ್ರೆ, ನನ್ನ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲೆ ಮಾಡ್ತಾರೆ, ಕೇಶವನ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲೆ ಮಾಡಿ ದುಡ್ಡುಗೋಸ್ಕರ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕ್ತಾಳೆ. ಅದಾದ್ಮೇಲೆ ಧನಂಜಯ ಎಂಬ ಇವ್ರ ಜೊತೆನೆ ಕೆಲಸ ಮಾಡ್ಕೊಂಡಿರ್ತಾರೆ. ಇವರು ಲಂಚಕ್ಕೆ ದುಡ್ಡನ್ನೇ ಕೇಳಲ್ಲ, ಯಾವ್ದೋ ಕೃಷ್ಣನ ಮುಚ್ಚಿಸ್ತಾರೆ, ಇವರು ಸೆಟ್ಲ್ಮೆಂಟ್ ಮಾಡ್ಕೋತಾರೆ. ಕಂಪ್ಲೇಂಟ್ ಯಾರು ಕೊಟ್ಟಿರೋದು? ಧನಂಜಯ ಕೊಟ್ಟಿರೋದು. ಧನಂಜಯಗೆ ದುಡ್ಡು ಕೊಡ್ರಿ, ಆಮಿಷ ಕೊಡ್ರಿ. ಆತ ಹೇಳ್ತಾನೆ, ನನ್ನೂರದು, ನಾನು ಇಷ್ಟೆಲ್ಲ ಹೋರಾಟ ಮಾಡಿದ್ದೀನಿ, ಕೇಸ್ ಕೂಡ ಹಾಸ್ಕೊಳ್ತಾ ಇದ್ದೀನಿ ಅಂದಾಗ ನಾನು ದುಡ್ಡು ತಗೊಳ್ಳಲ್ಲ ಅಂದಾಗ ಫ್ಯಾಮಿಲಿ ಹತ್ರ ಹೋಗಿ ಸುಳ್ಳುಗಳನ್ನ ಹೇಳೋದು, ಅವ್ರ ಹೆಂಡತಿ ಮಕ್ಕಳ ಹತ್ರ ಹೋಗಿ ಸುಳ್ಳುಗಳನ್ನ ಹೇಳೋದು, ತಂದೆ ತಾಯಿ ಹತ್ರ ಹೋಗಿ ಸುಳ್ಳುಗಳನ್ನ ಹೇಳೋದು. ಎಷ್ಟರ ಮಟ್ಟಿಗೆ ನಂಬಿಸ್ತಾಳಂದ್ರೆ ಬಹಳ ಅಚ್ಚುಕಟ್ಟಾಗಿ ನಟನೆಯಲ್ಲಿ ನಾಟಕವನ್ನ ಮಾಡ್ತಾಳೆ ಆಕೆ. ಅದಾದ ನಂತರ ಆತನ ಮೇಲೆ ಸುಳ್ಳು ಪ್ರಕರಣವನ್ನ ರೇಪ್ ಕೇಸ್ ಹಾಕ್ತಾಳೆ. ಯಾಕೆಂದ್ರೆ ಜುಲೈ ತಿಂಗಳ ರೇಪ್ ಕೇಸ್ ಹಾಕ್ತಾರೆ. ಜುಲೈ ತಿಂಗಳಲ್ಲಿ ಮನೆಗೆ ಬಂದ ನೀರು ಕುಡಿಸ್ದ ಅತ್ಯಾಚಾರ ಮಾಡ್ದ ಅಂತ ಹಾಕ್ತಾಳೆ. ಜುಲೈ ತಿಂಗಳ ರೇಪ್ ಆಗಿದೆ ಅಂದ್ರೆ ಮೇ ತಿಂಗಳಲ್ಲಿ ಲಾಡ್ಜಲ್ಲಿ ಯಾರ ಜೊತೆ ಮಲಗಿದೆ ಮತ್ತೆ ಅವ್ರ ಜೊತೆ? ಸಾಕ್ಷಿಗಳಿದಾವೆ, ಫೋನ್ ಡೀಟೇಲ್ಸ್ ಇದಾವೆ, ವಾಯ್ಸ್ ರೆಕಾರ್ಡ್ ಇದಾವೆ, ನೀವು ಸ್ಟೇ ಮಾಡಿರೋ ರೆಸಾರ್ಟ್ಗಳು, ಲಾಡ್ಜ್ಗಳಲ್ಲಿ ನಿಮ್ಮದು ಹೆಸರು ಮೆನ್ಷನ್ ಆಗಿದೆ, C C T C C T V ದೃಶ್ಯಾವಳಿಗಳಿದಾವೆ. ಯಾಕೆ ಈ ಥರ ಸುಳ್ಳುಗಳನ್ನ ನೀನು ಪ್ರಕರಣವನ್ನ ದುಡ್ಡುಗೋಸ್ಕರ ಈ ರೀತಿಯಾಗಿ ನೀನು ಮಾಡ್ಕೊಂಡ್ ಬರ್ತಾ ಇದೀಯ ಕೆಲಸವನ್ನ? ಅದಾದ ನಂತರ ಏನ್ ಮಾಡ್ತಾರೆ, ಆಕೆ ಸುಮಾರು ಮಾಧ್ಯಮ ಎಲ್ಲ ಪಂಚಾಯತ್ ಆರ್ ಟಿ ಅನ್ನು ಹಾಕಿ ವಸೂಲಿ ಮಾಡೋದು, ಆಸ್ಪತ್ರೆಗಳಲ್ಲಿ ವಸೂಲಿ ಮಾಡೋದು, ರಿಯಾಬ್ ಸೆಂಟರ್ಗಳಲ್ಲಿ ವಸೂಲಿ ಮಾಡೋದು. ಎರಡು ಸಾವಿರದ ಇಪ್ಪತ್ತ ಮೂರಲ್ಲಿ ಮೂರರಲ್ಲಿ ಆಕೆ ಏನ್ ಮಾಡ್ತಾಳೆ ಅಂದ್ರೆ, ನೆಲಮಂಗಲ ಪೊಲೀಸ್ ಠಾಣೆ ವ್ಯಾಪ್ತಿ, ನೆಲಮಂಗಲ ಟೌನ್ ಟೌನ್ ಸ್ಟೇಷನ್ ಮತ್ತೆ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎನ್ ಸಿ ಆರ್ ಆಗ್ತದೆ ಗಂಡ ಹೆಂಡತಿ ನಡುವೆ.
ಆಕೆ ಸಂಘದಲ್ಲಿ ಸಾಲ ಮಾಡಿ, ಅರ್ಥ ಮಾಡ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂಘದ ಸಂಘದಲ್ಲಿ ಸಾಲ ಮಾಡ್ತಾಳೆ. ಆಕೆ ಸಂಘದಲ್ಲಿ ಸಾಲ ಮಾಡಿ ಮನೆಯನ್ನೇ ಬಿಟ್ಟು ಬರ್ತಾಳೆ. ಆಕೆ ಬಿಟ್ಟು ಬಂದ ಆದ್ಮೇಲೆ ಸುಮಾರು ಹದಿಮೂರು ಲಕ್ಷ ಸಾಲ ಮಾಡ್ತಾಳೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ. ಅದಕ್ಕೆ ಎನ್ ಸಿ ಆರ್ ಕಾಪಿ ಇವತ್ತು ನಮ್ಮ ಹತ್ರ ದಾಖಲೆಗಳಿದ್ದಾವೆ ನೋಡಿ. ಆಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಿ ಯು ಸಿ ಫೇಲ್ ಆಗಿರೋದಕ್ಕೆ ಈ ವರ್ಷ ಪಿ ಯು ಸಿ ಫೇಲ್ ಅವಳು. ಮಾಧ್ಯಮ ಕ್ಷೇತ್ರದಲ್ಲಿ ಮಿಂಚ್ತಾ ಇದ್ದೀನಿ, ಶೋ ಕೊಡ್ತಾ ಇದ್ದೀನಿ ಅಂತ ಅನ್ನೋಕೆ ಈ ವರ್ಷ ಪಿ ಯು ಸಿ ಫೇಲ್. ಇದಕ್ಕೆ ಸಂಬಂಧಪಟ್ಟ ರೆಕಾರ್ಡ್ಸ್ ಇದು. ಅದಾದ ನಂತರ ಏನ್ ಮಾಡ್ತಾರೆ, ಸೊ ಸಂಘಗಳಲ್ಲಿ ಸಾಲ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವತ್ತು ಬೇರೆಯವರೊಬ್ಬರಿಗೆ ಬಯಲಿಗೆಳಿತೀನಿ, ಬೇರೆಯವರ ಜೀವನವನ್ನು ಹಾಳು ಮಾಡ್ತೀವಿ, ಮನೆ ಹಾಳು ಕೆಲಸ ನಾವು ಮಾಡ್ತಾ ಇದೀವಿ ಅಂತ ಅರ್ಥ ಮಾಡ್ಕೊಳ್ಳಿ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂಘದಲ್ಲಿ ಸಾಲ ಮಾಡಿರೋದು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮೆನ್ಷನ್ ಆಗಿದೆ, ಮುನಿರಾಜು ಅಂತ ಸಂಘ ಸ್ವಸಹಾಯ ಸಂಘದಲ್ಲಿ ಕೆನರಾ ಬ್ಯಾಂಕ್ ಸಾರಿ ಬ್ಯಾಂಕ್ ಕಡೆ ಲೋನ್ ಪಡೆದಿದ್ದು ಕಟ್ಟಕ್ಕಾಗ್ತಿಲ್ಲ ನಾನು ಅಂತ ಹೇಳ್ಬಿಟ್ಟು ರೆಕಾರ್ಡ್ಸ್ ಇದೆ. ಸಂಘದಲ್ಲಿ ಸಾಲ ಮಾಡೋ ರೆಕಾರ್ಡ್ಸ್ ಗೌರ್ಮೆಂಟ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರೋದು. ಕರ್ನಾಟಕ ರಾಜ್ಯ ಪೊಲೀಸ್ ಬಂದ್ಬಿಟ್ಟು ನೋಡಿ, ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳಿದೆ. ಅದಾದ ನಂತರ ಏನ್ ಮಾಡ್ತಾಳೆ, ಈ ಅಡ್ರೆಸ್ ನೋಡಿ, ಇದ್ರಲ್ಲಿ ಗಂಡ ನನಗೆ ಕಿರಿಕಿರಿ ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಐದನೇ ತಿಂಗಳಲ್ಲಿ ದೂರನ್ನ ಕೊಡ್ತಾಳೆ ನೆಲಮಂಗಲ ಟೌನ್ ಸ್ಟೇಷನ್ ಅಲ್ಲಿ. ಇದೇ ಪ್ಲೇಸ್ ಅಲ್ಲಿ ಬಾಡಿಗೆ ಮನೇಲಿ ಯಾಕೆ ಇರ್ತಾಳೆ. ಇದೇ ಮನೇಲಿ ಸುಮಾರು ಆ ನಾಲ್ಕರಿಂದ ಐದು ತಿಂಗಳು ಅಲ್ಲೇ ಇರ್ತಾಳೆ. ಅಲ್ಲಿರೋ ಅಡ್ರೆಸ್ ಬೇರೆ, ಈ ಎಮ್ I rape case ಕೊಟ್ರೆ ಮನೆ ಅಡ್ರೆಸ್ ಬೇರೆ. ರೇಪ್ ಕೇಸ್ ಒಬ್ಬರ ಮೇಲೆ ಒಬ್ಬರ ಮೇಲೆ ಪ್ರಕರಣ ದಾಖಲು ಮಾಡ್ತಾಳೆ ಅಂದ್ರೆ ಈ ಎಮ್ ಮನೆ ಅಡ್ರೆಸ್ಗೂ ಈ ಎಮ್ I ಮನೆ ಅಡ್ರೆಸ್ಗೂ ಡಿಫ್ರೆನ್ಸ್ ನೋಡಿ. ದುಡ್ಡುಗೋಸ್ಕರ ಎಷ್ಟು ಹೀನಾಯಾಗಿ ಕೆಲಸವನ್ನ ಮಾಡ್ತಾಳೆ ಏಕೆ ಅಂದ್ರೆ ದುಡ್ಡುಗೋಸ್ಕರ ಏನ್ ಬೇಕು ಚತುರ ಕೆಲಸ ಮಾಡ್ತಾಳೆ. ಅದಕ್ಕೆ ನೇರವಾದ ಸಾಕ್ಷಿಗಳನ್ನ ನಾವು ಕೊಡೋಕೆ ಸಿದ್ಧವಾಗಿದ್ದೀವಿ.